ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 12ರ ಮನೆಯಿಂದ ಈಗ ಸದ್ದು ಮಾಡ್ತಿರುವ ವಿಷಯ ಅಂದರೆ ಅಶ್ವಿನಿ ಗೌಡ ಮತ್ತು ರಕ್ಷಿತ್ ಶೆಟ್ಟಿಯ ನಡುವೆ ಹೊಸ ವಿವಾದ ಶುರುವಾಗಿದೆ. ಅಶ್ವಿನಿ ಗೌಡ ರಕ್ಷಿತಾ ಶೆಟ್ಟಿಗೆ ಓಪನ್ ಚಾಲೆಂಜ್ ಹಾಕಿದ್ದು, ನಾನು 40ನೇ ವಯಸ್ಸಿಗೆ 100 ಸಿನಿಮಾಗಳಲ್ಲಿ ನಟಿಸಿದ್ದೇನೆ, ನೀನು ತಾಕತ್ತಿದ್ರೆ ನನ್ನ ವಯಸ್ಸಿಗೆ 100 ಸಿನಿಮಾ ಮಾಡಿ ತೋರಿಸು ಅಂತ ಹೇಳಿದ್ದಾರೆ. ಈ ಹೇಳಿಕೆಯ ನಂತರ ನಿರ್ದೇಶಕ ರಾಜ್ ಬಿ ಶೆಟ್ಟಿ ಕೂಡ ಹೇಳಿಕೆ ನೀಡಿದ್ದು, ನಾನು ಒಂದು ಹೊಸ ಸಿನಿಮಾಗೆ ಸ್ಕ್ರಿಪ್ಟ್ ಬರೆಯುತ್ತಿದ್ದೇನೆ, ಅದರಲ್ಲೂ ರಕ್ಷಿತಾ ಶೆಟ್ಟಿಗೆ ಒಳ್ಳೆಯ ಪಾತ್ರ ಕೊಡಲಾಗುತ್ತಿದೆ ಅಂತ ಹೇಳಿದ್ದಾರೆ. ಕರಾವಳಿಯ ಕನ್ನಡ ನಟರು ಯಾರಿಗೂ ಸೋಲಪದವರ ಎಂಬ ಹೆಮ್ಮೆ ಕಾಂತಾರ ಫೇಮ್ ರಿಷಬ್ ಶೆಟ್ಟಿ ಕೂಡ ಹೇಳಿದ್ದು, ರಕ್ಷಿತಾ ಶೆಟ್ಟಿ ಒಳ್ಳೆಯ ಟ್ಯಾಲೆಂಟ್ ಹೊಂದಿದ್ದಾರೆ ಎಂದು. ಇದರಿಂದಾಗಿ ಈಗ ಊಹಾಪೋಹ ಶುರುವಾಗಿದೆ. ಅಶ್ವಿನಿ ಗೌಡ ಅವರಂತೆಯೇ ರಕ್ಷಿತಾ ಶೆಟ್ಟಿಗೂ ಸಿನಿಮಾ ಅವಕಾಶ ಸಿಗಬಹುದು ಎಂಬ ಮಾತು ಕೇಳಿ ಬರುತ್ತಿದೆ. ರಕ್ಷಿತಾ ಶೆಟ್ಟಿ ಕೇವಲ 23 ವಯಸ್ಸಿನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಂಟ್ರಿ ಆಗಿದ್ದಾರೆ. ಅಶ್ವಿನಿ ಗೌಡ ಅವರಿಗೆ 40ನೇ ವಯಸ್ಸಿನಲ್ಲಿ ಬಿಗ್ ಬಾಸ್ ಆಫರ್ ಬಂದಿದೆ. ಆದರೆ ಈಗ ಅಶ್ವಿನಿ ಗೌಡ ಅವರು ಮಾಡಿದ ಕೆಲವು ಹೇಳಿಕೆಗಳು ವಿವಾದಕ್ಕೆ ಕಾರಣವಾಗಿವೆ. ಅವರು ಹೆಣ್ಣು ಮಕ್ಕಳ ಪರ ನಿಲ್ಲುತ್ತಿಲ್ಲ ಅಂತ ಹೇಳಿದರು. ರಕ್ಷಿತಾ ಶೆಟ್ಟಿಯ ವಿರುದ್ಧ ಅಸಭ್ಯ ರೀತಿಯ ಮಾತುಗಳನ್ನಾಡಿದ್ದಾರೆ ಎನ್ನುವುದು ಚರ್ಚೆಯಾಗಿದೆ. ವೀಕ್ಷಕರಂತೂ ಈಗ ಇಂತಹ ವರ್ತನೆ ಬಿಗ್ ಬಾಸ್ ಮನೆಯಲ್ಲಿ ಇರಬಾರದು, ಮೊದಲು ಅಶ್ವಿನಿ ಗೌಡರನ್ನೇ ಹೊರ ಹಾಕಬೇಕು ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್.